ಹಲೋ ಫ್ರೆಂಡ್ಸ್, ನಮಸ್ಕಾರ. ಈಗ ಎಲ್ಲ ಟಿ ಟ್ವೆಂಟಿ ಸೀರೀಸ್ ಮುಗೀತು ಇಂಡಿಯಾದು. ಇನ್ನು ವರ್ಲ್ಡ್ ಕಪ್ ತನಕ ಯಾವುದೇ ಟಿ ಟ್ವೆಂಟಿ ಸೀರೀಸ್ ಇಲ್ಲ, ಇಂಟರ್ನ್ಯಾಷನಲ್ ಟಿ ಟ್ವೆಂಟಿ ಸೀರೀಸ್ ಇಂಡಿಯಾಗೆ. ಬಟ್ ಆದರೂ ಕೂಡ ಟೀಮ್ ಸೆಲೆಕ್ಷನ್ ಆಗಬೇಕು. Two thousand twenty four T twenty World Cup ಜೂನಲ್ಲಿ ನಡೆಯುತ್ತೆ. June full month full matches ಇರುತ್ತೆ. ಜೊತೆಗೆ ಇಪ್ಪತ್ತು ಟೀಮ್ಗಳು ಈ ಸರಿ ಪ ಆಡ್ತಾ ಇರೋದು. ಸಖತ್ ಮಜಾ ಇರುತ್ತೆ. ನಾಲ್ಕು ಗ್ರೂಪ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಟೀಮ್ ಸೆಲೆಕ್ಷನ್ ಆಗಿ ಆಪ್ಷನ್ ಇರೋದು ಒಂದೇ I P L. I P ಎಲ್ನಲ್ಲಿ ಈಗ ನಮ್ಮ ಪ್ಲೇಯರ್ಸ್ ಹೇಗೆ ಪರ್ಫಾರ್ಮ್ ಮಾಡ್ತಾರೆ ಅದ್ರ ಮೇಲೆ ಇರುತ್ತೆ. ನಿನ್ನೆ ಅಫ್ಘಾನಿಸ್ತಾನ ಮೇಲೆ ಮೂರು ಮ್ಯಾಚ್ ಸೀರೀಸಲ್ಲಿ ಪರ್ಫಾರ್ಮ್ ಮಾಡಿರೋದು ಒಂದು ಅಡ್ವಾಂಟೇಜ್ ಆಗುತ್ತೆ. ಯಾರ್ಯಾರು ಪರ್ಫಾರ್ಮ್ ಮಾಡಿದ್ದಾರೆ ಅವ್ರಿಗಂತೂ ಸ್ವಲ್ಪ ಪ್ಲಸ್ ಅಂತೂ ಆಗೇ ಆಗುತ್ತೆ. ಆದರೂ ಕೂಡ ಅವ್ರೇನಾದ್ರು I P ಎಲ್ಲಲ್ಲಿ ಫಾರ್ಮ್ ಕಳ್ಕೊಂಡ್ರೆ ಅವರು ಸೆಲೆಕ್ಟ್ ಆಗಲ್ಲ. I P ಎಲ್ಲಲ್ಲಿ ಯಾರು ತುಂಬ ಅದ್ಭುತವಾಗಿ ಆಡಿ ತಮ್ಮ ಫಾರ್ಮ್ನ ಚೆನ್ನಾಗಿ ಉಳಿಸ್ಕೊಂಡಿರ್ತಾರೆ ಅಂಥವ್ರಿಗಂತೂ ಇವರು West Indies and U S ಎಗೆ ಕರ್ಕೊಂಡು ಹೋಗಿ ಹೋಗ್ತಾರೆ ಆಡೋಕ್ಕೆ. So half of the I P L ಮುಗಿದ ಮೇಲೆ, ಅಂದರೆ one month I P L ಮುಗಿದ ಮೇಲೆ ಟೀಮ್ ಸೆಲೆಕ್ಷನ್ ಆಗುತ್ತೆ. ಸೊ ಅದಕ್ಕೆ ಮುಂಚೆ ಒಂದು ಪೋಸ್ಟರ್ ಬಂದಿದೆ. ಅದರಲ್ಲಿ ಯಾರ್ಯಾರು ಆಲ್ಮೋಸ್ಟ್ ಕನ್ಫರ್ಮ್ ಇದ್ದಾರೆ, ಯಾರ್ಯಾರು ಇನ್ನೂ ವೆಯ್ಟಿಂಗಲ್ಲಿದ್ದಾರೆ ಅಂತ ಒಂದು ಪೋಸ್ಟ್ ಬಂದಿದೆ. ಆ ಫೋಟೋ ಹಾಕ್ತೀನಿ, ಅಬ್ಸರ್ವ್ ಮಾಡಿ. ಸೊ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂದರೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವ್ರಿಗೆ ಯಾವುದೇ ಇದು ಅವಶ್ಯಕತೆ ಇರಲ್ಲ ಅಂತ ಅನ್ಕೋತೀನಿ. ಅವ್ರು ಫಾರ್ಮ್ ತೋರಿಸ್ಬೇಕಾಗಿರೋದು, ಅವ್ರು ಆಡೇ ಆಡ್ತಾರೆ. ಅವರು ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಕನ್ಸಿಸ್ಟೆಂಟಾಗಿ ಆಡ್ತಾ ಇರ್ತಾರೆ. ಅದರಿಂದ one or two matches fail ಆದರೆ ಅವ್ರನ್ನ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಇನ್ನು ಸೂರ್ಯಕುಮಾರ್ ಯಾದವ್ ಇಂಜುರಿಯಿಂದ ಈಗ ಸರ್ಜರಿ ಮುಗಿಸ್ಕೊಂಡು ಬೆಡ್ ರೆಸ್ಟಲ್ಲಿದ್ದಾರೆ. ಸೊ ಅವರು ಕೂಡ I P L ಆಡಿದ್ರೆ ಅಥವಾ half of the I P L miss ಮಾಡಿಕೊಂಡ್ರು ಕೂಡ ಅವರು number one T twenty batsman team ಇಂಡಿಯಾಗೆ ಒಳ್ಳೆಕೆನೆ. ಸೊ ಅದಕ್ಕೋಸ್ಕರ ಅವ್ರನ್ನಂತೂ ಮಿಸ್ ಮಾಡೋದಿಲ್ಲ. ಸೊ ಅವ್ರೇನಾದ್ರು ಫಿಟ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸೆಲೆಕ್ಷನ್ ಆಗಿರ್ತಾರೆ. ಅವರು ಯಾವುದು ಫಾರ್ಮ್ ತೋರಿಸೋ ಅವಶ್ಯಕತೆ ಬರಲ್ಲ ಸೂರ್ಯಕುಮಾರ್ ಯಾದವ್ಗೆ. ಇನ್ನು ಯಶಸ್ವಿ ಜೈಸ್ವಾಲು ಅವರು ಅದ್ಭುತ ಫಾರ್ಮಲ್ಲೇ ಇದ್ದಾರೆ. ಜೊತೆಗೆ ಅವರು ಈಗ ಟಿ ಟ್ವೆಂಟಿ ಸೀರೀಸ್ನಲ್ಲೂ ಪರ್ಫಾರ್ಮ್ ಮಾಡಿದ್ದಾರೆ. ಜೊತೆಗೆ I P ಎಲ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು ರಾಜಸ್ಥಾನ್ ರಾಯಲ್ ಪರವಾಗಿ ಪರ್ಫಾರ್ಮ್ ಮಾಡೇ ಮಾಡ್ತಾರೆ, ನಿಮಗೆ ಗೊತ್ತಿದೆ. ಯಶಸ್ವಿ ಜೈಸ್ವಾಲು ಒಂಥರ ಸಿಕ್ಕಿರೋ ಅವಕಾಶ ಅದೇನೋ ಹಸ್ತ ಬೆರಳು ತೋರಿಸ್ರೆ ಹಸ್ತಾನೇ ನುಂಗ್ತಾರಲ್ಲ, ಆ ರೀತಿ ವ್ಯಕ್ತಿ. ಸೊ ಯಶಸ್ವಿ ಜೈಸ್ವಾಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತಾರೆ. ಅದಾದಮೇಲೆ ರಿಂಕು ಸಿಂಗ್ ರಿಂಕು ಸಿಂಗು ಕೂಡ ಅದೇ ರೀತಿ ಮಾಡಿರೋದು. ಯಶಸ್ವಿ ಜೈಸ್ವಾಲ್ ಥರನೇ ಹಸ್ತ ತೋರಿಸಿದ್ರೆ ಬೆರಳು ತೋರಿಸಿದ್ರೆ ಹಸ್ತಾನೇ ನುಂಗಿರೋಂಥ ಕೆಪಾಸಿಟಿ ಇರೋಂಥ ವ್ಯಕ್ತಿ. ಜೊತೆಗೆ ಮ್ಯಾಚನ್ನು ಕೂಡ ಫಿನಿಶ್ ಮಾಡಿದ್ದಾರೆ ನಿನ್ನೆ. ಜೊತೆಗೆ ಆ್ಯಂಕರಿಂಗ್ ರೋಲ್ ಕೂಡ ಮಾಡಿದ್ದಾರೆ. ಐದನೇ ಓವರ್ಗೆ ಬಂದು ಅದು ಇಪ್ಪತ್ತು ಓವರ್ ತನಕ ಆಡೋದು ಅಷ್ಟು ಸುಲಭ ಇರಲ್ಲ. ಯಾಕಂದರೆ ಇವ್ರ ಮೈಂಡ್ ಸೆಟ್ಟೇ ಒಂಥರ last five overs mind set ಇರ್ತದೆ. ಆದರೂ ಕೂಡ ಪಾಪ ಐದನೇ ಓವರ್ಗೆ ಬಂದರೂ ಕೂಡ ರೋಹಿತ್ ಶರ್ಮಾ ಜೊತೆ ನಿಂತ್ಕೊಂಡು ಆಡಿ ಕೊನೆ ತನಕ ತೊಗೊಂಡೋಗಿ ಫಿನಿಶ್ ಮ್ಯಾಚ್ ಲಾಸ್ಟ್ ಓವರಲ್ಲಿ ಮೂವತ್ತಾರು ರನ್ ಹೊಡಿಬೇಕು ಅಂದರೆ ಅದು ಸುಮ್ಮನೆ ತಮಾಷೆ ಅಲ್ಲ. ಸೊ ಆ ಥರ ಇಂಥ ವ್ಯಕ್ತಿಗಳನ್ನ ಯಾವುದೇ ಕಾರಣಕ್ಕೂ ಟಿ ಟ್ವೆಂಟಿ ವರ್ಲ್ಡ್ ಕಪಲ್ಲಿ ಮಿಸ್ ಮಾಡ್ಕೊಳ್ಳಲ್ಲ. ನೆಕ್ಸ್ಟ್ ಹಾರ್ದಿಕ್ ಪಾಂಡ್ಯ ಫಿಟ್ ಆದರೆ ಗ್ಯಾರಂಟಿ ಇರ್ತಾರೆ, ಫಿಟ್ ಇಲ್ಲ ಅಂದರೆ ಮಾತ್ರ ಇರಲ್ಲ ಅಂತ ಹೇಳ್ಬೋದು. ಇವರು ಫಾರ್ಮ್ ತೋರಿಸೋ ಅವಶ್ಯಕತೆ ಬರಲ್ಲ ನನ್ನ ಪ್ರಕಾರ. ಹಾರ್ದಿಕ್ ಪಾಂಡ್ಯ ಸೀನಿಯರ್ ಪ್ಲೇಯರು, ಜೊತೆಗೆ ಫಿಟ್ನೆಸ್ ಇದ್ದರೆ ಸಾಕು, ಅವರು ಕೂಡ ಸೆಲೆಕ್ಟ್ ಆಗ್ತಾರೆ. ಆಲ್ರೆಡಿ ಅವ್ರ ಫಿಟ್ನೆಸ್ ವೀಡಿಯೋಗಳು, ಫೋಟೋಗಳೆಲ್ಲ ವೈರಲ್ ಮಾಡ್ತಾ ಇದ್ದಾರೆ. ನೀವು ಇನ್ಸ್ಟಾಗ್ರಾಮಲ್ಲಿ, ಟ್ವಿಟರಲ್ಲಿ ನೋಡಿರ್ಬೋದು. ಅವರು ಫಿಟ್ ಆಗಿದ್ದಾರೆ. ಜೊತೆಗೆ ಅವರು ಮ್ಯಾಚ್ ಫಿಟ್ನೆಸ್ ತೋರಿಸ್ಬೇಕಷ್ಟೇ I P ಎಲ್ನಲ್ಲಿ. ಅದಾದಮೇಲೆ ರವೀಂದ್ರ ಜಡೇಜಾ ಸೀನಿಯರ್ ಪ್ಲೇಯರು, ಅವ್ರನ್ನ ಕೂಡ ಇವರು ಸ್ಕಿಪ್ ಮಾಡಲ್ಲ. ಜೊತೆಗೆ ಅವ್ರಿಗೂ ಕೂಡ ಇದು last T twenty World Cup ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ರವೀಂದ್ರ ಜಡೇಜಾ ಬಿಟ್ಟರೆ ಅಕ್ಷರ್ ಪಟೇಲ್ ಮಾತ್ರ ಅವ್ರ ಥರ ಆಡೋಕ್ಕಾಗೋದು. ಬೌಲಿಂಗಲ್ಲೂ ವಿಕೆಟ್ ತೆಗೆದು ಅವರು ಬ್ಯಾಟಿಂಗಲ್ಲೂ ಕೂಡ ಕಂಟ್ರಿಬ್ಯೂಟ್ ಮಾಡ್ತಾರೆ ಟೀಮ್ಗೆ ಹಂಡ್ರೆಡ್ ಪರ್ಸೆಂಟು. ಬಟ್ ಬ್ಯಾಟಿಂಗಲ್ಲಿ ಅವಕಾಶ ಸಿಕ್ಕಲಿಲ್ಲ ಅಫ್ಘಾನಿಸ್ತಾನ ಸೀರೀಸಲ್ಲಿ, ಯಾಕಂದರೆ ಅಷ್ಟು ವಿಕೆಟ್ ಕಳ್ಕೊಳ್ಳಿಲ್ಲ. ಇಂಡಿಯಾ ಚೆನ್ನಾಗಿ ಆಡಿದ್ರು ಎಲ್ಲ ಮೂರು ಮ್ಯಾಚಲ್ಲೂ ಕೂಡ. ಸೊ ವಿಕೆಟ್ಸ್ ಹೋಗಲಿಲ್ಲ, ಸೊ ಅವ್ರು ಬ್ಯಾಟಿಂಗ್ ಸಿಕ್ಕಲಿಲ್ಲ. ಬಟ್ ಅವರು ಕೂಡ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಪ್ಲೇಸ್ ಅಂತ ಅನಿಸ್ತಾ ಇದೆ. ಅದು ಬಿಟ್ಟರೆ ಕುಲ್ದೀಪ್ ಯಾದವ್ ಮತ್ತು ಬಿಷ್ಣೋಯಿನ ಇವರು ಸೆಲೆಕ್ಟೆಡ್ ಕನ್ಫರ್ಮ್ ಅಂತ ಹಾಕೊಂಡಿದ್ದಾರೆ. ಇದರಲ್ಲಿ ಇವರೊಬ್ಬರಲ್ಲಿ ಒಬ್ಬರು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಬ್ಬಿಬ್ಬರು ಸ್ಪಿನ್ನರ್ನ ತಗೊಂಡೋಗೋದಾದರೆ ತುಂಬ ಕಷ್ಟ ಇದೆ. ಆಲ್ರೆಡಿ ಇಬ್ಬರು ಆಲ್ರೌಂಡರ್ ಸ್ಪಿನ್ ಆಲ್ರೌಂಡರ್ಸ್ ಇದ್ದಾರೆ. ಜೊತೆಗೆ ಇನ್ನಿಬ್ಬರು ಸ್ಪೆಷಲಿಸ್ಟ್ ಸ್ಪಿನ್ನರ್ಸ್ನ ತಗೊಂಡೋಗೋದು ಡೌಟ್ ಇದೆ. ಕುಲ್ದೀಪ್ ಅಥವಾ ಬಿಷ್ಣೋಯ್ ಇಬ್ಬರಲ್ಲಿ ಒಬ್ಬರನ್ನ ಇವರು ಕನ್ಫರ್ಮ್ ಮಾಡ್ಕೋಬೋದು. ಅದರಲ್ಲೂ ಎಸ್ಪೆಷಲಿ ಸೀನಿಯರ್ ಅಂದರೆ ಕುಲ್ದೀಪ್ ಆಗ್ತಾರೆ. ಬಿಷ್ಣೋಯ್ ಆದರೆ ನೆನ್ನೆ ಅವ್ರು ಮ್ಯಾಚೇ ಗೆಲ್ಸಿದ್ದಾರೆ ಸೂಪರ್ ಓವರ್ನಲ್ಲಿ ಬಿಷ್ಣೋಯ್.
ಸೊ ಇಬ್ಬರಲ್ಲಿ ಸ್ವಲ್ಪ ಡೌಟ್ ಇದೆ ಯಾರನ್ನು ತೊಗೊಂಡೋಗ್ತಾರೆ ಅಂತ ಹೇಳಿದ್ರು. ಅದು ಬಿಟ್ಟರೆ ಬುಮ್ರಾ ಮತ್ತು ಸಿರಾಜು, ಹರ್ಷದೀಪ್ ಮೂರು ಜನ ಕನ್ಫರ್ಮ್ ಫಾಸ್ಟ್ ಬೌಲರ್ಸು. ಯಾಕಂದರೆ ಅವ್ರು ಮೂರು ಜನ, ಬುಮ್ರಾ ಮತ್ತು ಸಿರಾಜ್ ಆಲ್ರೆಡಿ ಎಲ್ಲ ಫಾರ್ಮೆಟಲ್ಲೂ ಇಂಡಿಯಾಗೆ ಇಂಡಿಯಾಗೆ ಆಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ಫಾರ್ಮೆಟಲ್ಲೂ ವಿಕೆಟ್ಸ್ ತೆಗಿತಾ ಇದ್ದಾರೆ. ಪರ್ಫಾರ್ಮೆನ್ಸ್ ಸೂಪರ್ ಆಗಿದೆ. ಹರ್ಷದೀಪು ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಇದ್ದಾರೆ, ಅಲ್ಲಿ ಕೂಡ ಅವರು ಸಖತ್ತಾಗಿ ಮಾಡ್ತಾ ಇದ್ದಾರೆ ಬೌಲಿಂಗು, ವಿಕೆಟ್ಸ್ ಕೂಡ ತಗೋತಾ ಇದ್ದಾರೆ ಮತ್ತು ರನ್ ಕೂಡ ಕಂಟ್ರೋಲ್ ಮಾಡಿ ಎಕನಾಮಿ ರೇಟ್ ರೇಟ್ ಕೂಡ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಅವರು ಕೂಡ ಕನ್ಫರ್ಮು ಆಲ್ಮೋಸ್ಟು. ಇಲ್ಲ ಆಲ್ಮೋಸ್ಟ್ ಕನ್ಫರ್ಮ್ ಪ್ಲೇಸ್ ಎಷ್ಟಿದೆ ಅಂದರೆ ಹತ್ತತ್ರ ಟ್ವೆಲ್ ಮೆಂಬರ್ಸ್ ಕನ್ಫರ್ಮೇಷನ್ ಇದೆ. ಅಂದರೆ ಹತ್ತತ್ರ ಹದಿನೈದರಿಂದ ಹದಿನೇಳು ಮೆಂಬರ್ನ ಸೆಲೆಕ್ಟ್ ಮಾಡ್ತಾರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಅಂತ ಅಂದ್ಕೊಂಡಿದ್ದೀನಿ. ಟ್ವೆಲ್ ಆಲ್ಮೋಸ್ಟ್ ಕನ್ಫರ್ಮು, ಇನ್ನೊಂದು ಫೈವ್ ಪ್ಲೇಸಸ್ಸು ಖಾಲಿ ಇದೆ ಅಷ್ಟೇ. ಫೈವ್ ಪ್ಲೇಸಸ್ ಅಷ್ಟೇ ಫಿಲ್ ಮಾಡಬೇಕಾಗಿರೋದು ಇವರು. ಅದರಲ್ಲಿ ಯಾರ್ಯಾರು ವೈಟಿಂಗಲ್ಲಿದ್ದಾರೆ ಅಂತ ನೋಡೋದಾದರೆ ಫೋಟೋಸ್ ನೋಡಿ. ಶುಭ್ಮನ್ ಗಿಲ್ಲು ವೈಟಿಂಗಲ್ಲಿದ್ದಾರೆ. ಯಾಕೆಂದರೆ ಆಲ್ರೆಡಿ ಓಪನಿಂಗ್ ಪ್ಲೇಸಲ್ಲಿ ಯಶಸ್ವಿ ಜೈಸ್ವಾಲ್ ಕನ್ಫರ್ಮ್ ಆಗಿರೋದ್ರಿಂದ ಶುಭ್ಮನ್ ಗಿಲ್ನ ಬೆಂಚಲ್ಲಿ ಕಾಯಬೇಕಾಗುತ್ತೆ, ಇಲ್ಲಾಂದರೆ ಅವ್ರನ್ನ ಮೋಸ್ಟ್ಲಿ ತೊಗೊಂಡೋಗೋದೇ ಡೌಟು ನನ್ನ ಪ್ರಕಾರ ಅಂದ್ಕೊಂಡಿದ್ದೀನಿ. ಇನ್ನು ತಿಲಕ್ ವರ್ಮಾ ನೆಕ್ಸ್ಟು. ತಿಲಕ್ ವರ್ಮನು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಬಂದಮೇಲೆ ತಿಲಕ್ ವರ್ಮಗೆ ಜಾಗ ಹೋಗಿದೆ ಆಲ್ಮೋಸ್ಟ್. ಟಿ ಟ್ವೆಂಟಿ ಫಾರ್ಮೆಟಲ್ಲಿ ಇಲ್ಲ ಅವ್ರಿಗೆ ಜಾಗ. ಅವರಿಬ್ಬರು ಇಲ್ದಿದಾಗ ಮಾತ್ರ ಇವ್ರು ಆಡಿರೋದು ತಿಲಕ್ ವರ್ಮ. ಅವರಿಬ್ಬರು ಇದ್ದಾಗ ಕೂಡ ಆಡಬೇಕು ಅಂತಂದರೆ ಮೊನ್ನೆ ಇವರೆಲ್ಲ ಇರಲಿಲ್ಲ, ಸೂರ್ಯಕುಮಾರ್ ಯಾದವ್ ಇಲ್ಲ, ಹಾರ್ದಿಕ್ ಪಾಂಡ್ಯ ಇಲ್ಲದೆ ಇರೋದ್ರಿಂದ ಅವ್ರಿಗೊಂದು ಅವಕಾಶ ಸಿಕ್ಕಿತ್ತು ಅಷ್ಟೇ. ಸೊ ತಿಲಕ್ ವರ್ಮಗೆ ಪ್ಲೇಸ್ ಇಲ್ಲ. ಇನ್ನು ಕೀ ವಿಕೆಟ್ ಕೀಪರ್ ಆಗಿ ಇಲ್ಲಿ ನಾನು ಸೆಲೆಕ್ಟ್ ಕನ್ಫರ್ಮೇಷನ್ ಲಿಸ್ಟಲ್ಲಿ ಯಾರನ್ನೂ ಹೇಳಿಲ್ಲ. ಸೊ ಇಲ್ಲಿ ಜಿತೇಶ್ ಅಥವಾ ಸ್ಯಾಮ್ಸನ್ ಅನ್ನೋದು ಅನ್ನೋದು ನೋಡ್ತಾರೆ, ಬಟ್ ನನ್ನ ಪ್ರಕಾರ ಮತ್ತು ಇನ್ನು ಇಶಾನ್ ಕಿಶನ್ನು, ಕೆ ಎಲ್ ರಾಹುಲ್, ನಾಲ್ಕು ಜನ ವಿಕೆಟ್ ಕೀಪರ್ಸ್ ಇದ್ದಾರೆ. ಇದರಲ್ಲಿ ಯಾರು ಕನ್ಫರ್ಮ್ ಆಗ್ಬೋದು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕೆ ಎಲ್ ರಾಹುಲ್ನ ಲಿಸ್ಟಲ್ಲಿ ಇಟ್ಕೊಂಡಿಲ್ಲ. ಹೇಳ್ಬೇಕು ಅಂದ್ರೆ ಇಟ್ಕೊಂಡಿದ್ದರೆ ಅವರು ಅಫ್ಘಾನಿಸ್ತಾನ ಸೀರೀಸ್ಗೆ ಸೆಲೆಕ್ಟ್ ಮಾಡಬೇಕಾಗಿತ್ತು. ಏನಕ್ಕೆ ಅವ್ರನ್ನ ಲಿಸ್ಟಲ್ಲಿ ಇಟ್ಕೊಂಡಿಲ್ಲ ನನಗೆ ನಿಜವಾಗ ಅರ್ಥ ಆಗಿಲ್ಲ. K L Rahul better than Sanju Samson ಅಂತ ನನಗನ್ಸುತ್ತೆ. As a wicket keeper batsman ಆಗಿ ಹೇಳ್ತಾ ಇರೋದು. ಕೀಪರ್ ಓಕೆ, ಕೀಪಿಂಗ್ ಸಮ್ ಸ್ಯಾಮ್ಸನ್ನೇ ಚೆನ್ನಾಗಿ ಮಾಡ್ತಾರೆ. ಆದರೆ ಆ್ಯಸ್ ಎ ಬ್ಯಾಟ್ಸ್ಮನ್ನು ಅಂತ ನಿನ್ನೆ ಪೊಸಿಷನಲ್ಲಿ ಸಿಕ್ಕಿದರೆ ಕೆ ಎಲ್ ರಾಹುಲ್ ಚೆನ್ನಾಗಿ ಆಡ್ತಾಯಿದ್ರು. ಕೆ ಎಲ್ ರಾಹುಲ್ಗೆ ಸಿಗಬೇಕು ಅಂತ ನನಗನ್ಸುತ್ತೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಅವ್ರಿಗೂ ಕೂಡ ಒಂದು ಅವಕಾಶ ಕೊಡಬೇಕು. ಇಶಾನ್ ಕಿಶನ್ಗೆ ಸ್ವಲ್ಪ ಬ್ಲ್ಯಾಕ್ ಮಾರ್ಕ್ ಮಾಡ್ಕೊಂಡಿದ್ದಾರೆ ಬಿ ಸಿ ಸಿ ಅವರು. ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಅಲ್ಲ ನೈಂಟಿ ನೈನ್ ಪರ್ಸೆಂಟ್ ಅವ್ರಿಗೆ ಸಿಗೋದು ಡೌಟು. ಯಾಕೆಂದರೆ ಒಂದೆಲ್ಲ ಒಂದು ಕಡೆ ಬ್ಲ್ಯಾಕ್ ಮಾರ್ಕ್ ಬಿದ್ದಿದೆ ಅವ್ರ ಮೇಲೆ, ಓ ಇವರು ರೆಸ್ಟ್ ಕೇಳ್ಕೊಂಡು ಹೋದ್ರು ಸೀನಿಯರ್ ಪ್ಲೇಯರ್ ಥರ ಅಂತ, ಇನ್ನೂ ಯಂಗ್ಸ್ಟರ್ ಆಗಲೇ ರೆಸ್ಟ್ ಕೇಳ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು. ಸೊ ಇಲ್ಲದೆ ಅವರು ಕೂಡ ಸೆಲೆಕ್ಟ್ ಆಗಬೇಕಾಯ್ತು. ಇಂಗ್ಲೆಂಡಿಗೆ ಸೆಲೆಕ್ಟ್ ಆಗಿಲ್ಲ ಮೊದಲನೇದು, ಆಫ್ಘಾನಿಸ್ತಾನ ಆಫ್ಘಾನಿಸ್ತಾನ ಸೀರೀಸ್ ಸೆಲೆಕ್ಟ್ ಆಗಿಲ್ಲ ಎರಡನೇದು. ಇವೆರಡೇ ಆಪ್ಷನ್ ಸಾಕು, ಅವ್ರು ಸೆಲೆಕ್ಟ್ ಆಗಲ್ಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನೋದು ಕನ್ಫರ್ಮು. ಅವರು ಫಾರ್ಮ್ ತೋರಿಸ್ಬೋದು I P ಎಲ್ನಲ್ಲಿ, ಆವಾಗ ಕೂಡ ಏನಾದ್ರು ಬಿ ಸಿ ಸಿ I ಅವರ ಸೆಲೆಕ್ಟರ್ಸ್ ಮೈಂಡ್ ಚೇಂಜ್ ಆದರೂ ಆಗ್ಬೋದು. ನನ್ನ ಪ್ರಕಾರ ಇಲ್ಲಿ ಜಿತೇಶ್ ಶರ್ಮಂಗಂತೂ ಒಬ್ಬ ವಿಕೆಟ್ ಕೀಪರ್ ಆಗಿ ಚಾನ್ಸ್ ಸಿಗುತ್ತೆ. ಇನ್ನೊಂದು ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಅನ್ಕೋತೀನಿ. ಸಂಜು ಸ್ಯಾಮ್ಸನ್ನ ಬಿಟ್ಟಾಕ್ತಾರೆ. ಯಾಕಂದರೆ ಸಂಜು ಸ್ಯಾಮ್ಸನ್ಗೆ ತುಂಬ ಜಸ್ಟಿಸ್ ಕೊಟ್ಟು ಕೊಟ್ಟು ಸಾಕಾಗಿದೆ. ಅವರು ಫಸ್ಟ್ ಅವ್ರ ಪ್ಲೇಸ್ಗೆ ಜಸ್ಟಿಸ್ ಅವ್ರು ಮಾಡ್ಕೋಬೇಕು, ಜನಗಳು ಅಥವಾ ಸೆಲೆಕ್ಟರ್ಸು ಜಸ್ಟಿಸ್ ಕೊಡೋದಲ್ಲ, ಅವ್ರ ಪ್ಲೇಸ್ಗೆ ಅವ್ರು ಜಸ್ಟಿಸ್ ಮಾಡ್ತಾ ಇದ್ದಾರೆ ಹಂಡ್ರೆಡ್ ಪರ್ಸೆಂಟು ಅಂತ ನೋಡ್ಕೋಬೇಕಾಗುತ್ತೆ. ಸೊ ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರು ಜಸ್ಟಿಸ್ ಕೊಟ್ಟಿಲ್ಲ, ಅವ್ರ ಕೆಲ ಅವ್ರ ಪ್ಲೇಸ್ಗೆ ಅವ್ರ ಸಿಕ್ಕ ಅವಕಾಶಗಳಿಗೆ ಅವರೇ ಜಸ್ಟಿಸ್ ಕೊಟ್ಕೊಂಡಿಲ್ಲ. ಅದರಿಂದ ಜಸ್ಟಿಸ್ ಫಾರ್ ಸ್ಯಾಮ್ಸನ್ ನಡೆಯಲ್ಲ ಈ ಸರಿ. ಸೊ ಜಿತೇಶ್ ಮತ್ತು K L Rahul as a wicket keeper select ಆಗ್ಬೋದು ಇಲ್ಲಿಂದ ಅಂತ ನಾನು ಅನ್ಕೋತೀನಿ, ವೇಟಿಂಗಲ್ಲಿ ಇರೋದ್ರಿಂದ. Ishan Kishan and Sanju Samson hundred percent ಇಲ್ಲ. ಮತ್ತು ಇನ್ನು ಶಿವಮ್ ದುಬೆ, ಅದೇ ಎಕ್ಸ್ಟ್ರಾ ಒಬ್ಬ ಆಲ್ರೌಂಡರ್ನ ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ ಕರ್ಕೊಂಡು ಹೋಗ್ತೀನಿ, ಹೋಗ್ಬೋದು ಈ ಲಿಸ್ಟಲ್ಲಿ ಅಂತ ಅವ್ರು ಏನಾದ್ರು ಬ್ಯಾ ಟೀಮ್ ಬ್ಯಾಲೆನ್ಸ್ ಆಗುತ್ತೆ ಅನ್ನೋದಾದರೆ ಶಿವಮ್ ದುಬೆನ ಕರ್ಕೊಂಡು ಹೋಗ್ಬೋದು ಅಂತ ನನಗನ್ಸುತ್ತೆ. ಶಿವ ವಾಷಿಂಗ್ಟನ್ ಸುಂದರ್ ಡೌಟ್ ಇದೆ. ಯಾಕೆಂದರೆ ವಾಷಿಂಗ್ಟನ್ ಸುಂದರ್ಗಿಂತ ಈಗ ಅಕ್ಷರ್ ಪಟೇಲ್ ಹೈಡ್ ಇದ್ದಾರೆ, ಜಡೇಜಾ ಇದ್ದರೂ ಕೂಡ ಇನ್ನು ವಾಷಿಂಗ್ಟನ್ ಸುಂದರ್ನ ಕರ್ಕೊಂಡು ಹೋಗೋಕ್ಕೆ ಜಾಗ ಇಲ್ಲ. ಸೊ ವಾಷಿಂಗ್ಟನ್ ಸುಂದರ್ ಸೆಲೆಕ್ಟ್ ಆಗಲ್ಲ ಇಲ್ಲಿ. ಮತ್ತು ಇನ್ನೊಬ್ರು ಚಹಲ್, ಚಹಲು ಎಲ್ಲ ವರ್ಲ್ಡ್ ಕಪ್ಪಲ್ಲೂ ಮಿಸ್ ಮಾಡ್ಕೊಂಡಿದ್ದಾರೆ, ಒಬ್ಬರು ಅನ್ಲಕ್ಕಿ ಪ್ಲೇಯರ್ ಅಂತ ಹೇಳ್ಬೋದು. ಬಟ್ ಚಹಲ್ ಬ್ಯಾಡ್ ಪ್ಲೇಯರ್ ಅಲ್ಲ, ಆದರೆ ಅವ್ರಿಗಿಂತ ಕುಲ್ದೀಪ್ ಯಾದವ್ ಅಹೆಡ್ ಇದ್ದಾರೆ, ರವಿ ಬಿಷ್ಣೋಯಿ ಅಹೆಡ್ ಇದ್ದಾರೆ. ಸೊ ಅದರಿಂದ ಚಹಲ್ ಸೈಡ್ ಲೈನ್ ಆಗ್ತಾರೆ ಹೊರತು ಚಹಲ್ ಬ್ಯಾಡ್ ಪ್ಲೇಯರ್ ಅಲ್ಲ, ಸಖತ್ ಪ್ಲೇಯರ್ ಚಹಲ್, ಒಳ್ಳೆ ವಿಕೆಟ್ ಟೇಕರು. ಅದಾದಮೇಲೆ ಮುಖೇಶ್ ಕುಮಾರ್ ಬರೋಣ. ಮುಖೇಶ್ ಕುಮಾರ್ ಕೂಡ ಒಳ್ಳೆ ಬೌಲರನ್ನೇ, ಡೆತ್ ಬೌಲಿಂಗಲ್ಲಿ ಚೆನ್ನಾಗಿ ನೆನ್ನೆ ಚೆನ್ನಾಗಿ ಹೊಡೆದ್ರು. ಹೇಳ್ಬೇಕು ಅಂದ್ರೆ ಲಾಸ್ಟ್ ಓವರು ನಮ್ಮದು ಮ್ಯಾಚ್ ಟೈ ಆಗೋಕ್ಕೆ ಕಾರಣನೇ ಮುಖೇಶ್ ಕುಮಾರ್. ಮುಖೇಶ್ ಕುಮಾರ್ ಚೆನ್ನಾಗಿ ಬೌಲಿಂಗ್ ಮಾಡಿಲ್ಲ ಡೆತ್ ಓವರಲ್ಲಿ. ಅದೇ ಹರ್ಷದೀಪ್ ಆಗಿದ್ರೆ ಆರು ಕಾರು ಬುಡ ಹೊಡೆದಿರೋರು. ಹರ್ಷದೀಪ್ ಹದಿನೈದು ರನ್ನೆಲ್ಲ ಡಿಫೆಂಡ್ ಮಾಡೇ ಮಾಡ್ತಾರೆ, ಇವರು ಇಪ್ಪತ್ತೆರಡು ರನ್ ಡಿಫೆಂಡ್ ಮಾಡೋಕ್ಕಾಗಿಲ್ಲ ಮುಖೇಶ್ ಕುಮಾರ್ಗೆ. ಬಟ್ ಹರ್ಷದೀಪ್ ಬೆಟರ್ ಅಂತ ನನಗನ್ಸುತ್ತೆ. ಸೊ ಮುಖೇಶ್ ಕುಮಾರು ಕೂಡ ಸೆಲೆಕ್ಟ್ ಆಗಲ್ಲ ಇಲ್ಲಿ, ಯಾಕಂದರೆ ಆಲ್ರೆಡಿ ಇಬ್ಬರು ಪೇಸರ್ಸ್ ಇದ್ದಾರೆ, ಬುಮ್ರಾ ಮತ್ತು ಸಿರಾಜ್ ಇದ್ದಾರೆ. ಚಹರ್ ಕೂಡ ಸೆಲೆಕ್ಟ್ ಆಗಲ್ಲ, ಯಾಕಂದರೆ ಶಿವಮ್ ದುಬೈಗೆ ಚಹರ್ಗಿಂತ ಸ್ವಲ್ಪ ಮುಂದೆ ಇದ್ದಾರೆ. ಇನ್ನು ಮೊಹಮ್ಮದ್ ಶಮಿ, ಆವೇಶ್ ಖಾನ್ ಕೂಡ ಸೆಲೆಕ್ಟ್ ಆಗಲ್ಲ, ಆವೇಶ್ ಖಾನ್ ಲಾಸ್ಟಲ್ಲಿದ್ದಾರೆ. ಸೊ ಆವೇಶ್ ಖಾನ್ ಕೂಡ T twenty world cup select ಆಗಲ್ಲ. ಇಲ್ಲಿ ಮೊಹಮ್ಮದ್ ಶಮಿ ಸೆಲೆಕ್ಟ್ ಆಗ್ಬೋದು ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಮೊಹಮ್ಮದ್ ಶಮಿ ಕೂಡ ಏನಾದ್ರು ಈಗ ಗುಜರಾತ್ ಟೈಟನ್ಸ್ ಆಡ್ತಾರಲ್ವ, ಅಲ್ಲಿ ನನ್ನ ಪ್ರಕಾರ ಪರ್ಫಾರ್ಮ್ ಮಾಡೇ ಮಾಡ್ತಾರೆ. ಮತ್ತು ಮೊಹಮ್ಮದ್ ಶಮಿ ವರ್ಲ್ಡ್ ಕಪ್ಪಲ್ಲೂ ಕೂಡ ಚೆನ್ನಾಗಿ ಆಡಿ ಅರ್ಜುನ ಅವಾರ್ಡ್ ತಗೊಂಡ್ರು ರೀಸೆಂಟಾಗಿ. ಮೊಹಮ್ಮದ್ ಶಮಿ ಭಯಂಕರ ಬೌಲರು. ಯಾಕಂದರೆ ವರ್ಲ್ಡ್ ಕಪ್ಪಲ್ಲಿ ನೀವು ನಾವು ಎಷ್ಟೋ ಮ್ಯಾಚ್ಗಳನ್ನ ಆರಾಮಾಗಿ ಗೆದ್ವಿ ಅಂತಂದರೆ ಕಾರಣನೇ ಮೊಹಮ್ಮದ್ ಶಮಿ. ಆ ರೀತಿ ಬುಡ ಹೊಡಿತಾಯಿದ್ರು ಬೌಲಿಂಗಲ್ಲಿ, ವಿಕೆಟ್ ವಿಕೆಟ್ ಎದುರಿಸ್ತಾಯಿದ್ರು. ಎಲ್ ಬಿ ಡಬ್ಲ್ಯೂ ಎಲ್ಲರ ಬೋಲ್ಡು ಸಖತ್ತಾಗಿ ಸಿಗ್ತಾಯಿತ್ತು ಅವ್ರಿಗೆ. ಸೊ ಇಲ್ಲಿ ಈ ಲಿಸ್ಟ್ಗಳಲ್ಲಿ ನನಗೆ ಕೆ ಎಲ್ ರಾಹುಲ್, ಜಿತೇಶ್ ಶರ್ಮಾ, ಮೊಹಮ್ಮದ್ ಶಮಿ ಹಾಗೂ ಶಿವಮ್ ದುಬೆ ನಾಲ್ಕು ಜನ ತೊಗೋಬೋದು. ಇನ್ನೊಬ್ಬರು ಎಕ್ಸ್ಟ್ರಾ ಅಂದರೆ ಒಟ್ಟು ಐದು ಪ್ಲೇಯರ್ ಬೇಕು ಇಲ್ಲಿ ಮೇಲ್ಗಡೆಗೆ. ಅಲ್ಲಿ ಕುಲ್ದೀಪ್ ಅಥವಾ ಬಿಷ್ಣೋಯಿ ಏನಾದ್ರು ಇಟ್ಕೊಂಡ್ರೆ ಅಂತಂದರೆ ಈ ನಾಲ್ಕು ಜನ ತೊಗೊಂಡೋಗ್ಬೋದು ಅಂತ ನನಗನ್ಸುತ್ತೆ. ಸೆವೆಂಟೀನ್ ಪ್ಲೇಯರ್ಸ್ ಆಗ್ಬೋದು. ಸೊ ನಿಮ್ಮ ಪ್ರಕಾರ ಇಲ್ಲಿ ಕನ್ಫರ್ಮ್ ಆಗಿರೋ ಪ್ಲೇಯರ್ಸಲ್ಲಿ ಯಾರನ್ನ ರಿಮೂವ್ ಮಾಡಬೇಕು, ಈ ವೆಯ್ಟಿಂಗಲ್ಲಿ ಲಿಸ್ಟಲ್ಲಿರೋರನ್ನ ಯಾರನ್ನ ಆ್ಯಡ್ ಮಾಡ್ಕೋಬೇಕು ಟೀಮ್ನಲ್ಲಿ ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಒಳ್ಳೆ ಸ್ಟ್ರಾಂಗ್ ಟೀಮ್ ತೊಗೊಳ್ಬೇಕು ಸರಿ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಲೇಬೇಕು ಇಂಡಿಯಾ. ಯಾಕಂದರೆ ಒಡಿಐ ವರ್ಲ್ಡ್ ಕಪ್ ಒಳ್ಳೆ ಅವಕಾಶ ಆಯಿತು, ಮಿಸ್ ಆಗೋದು. At least T twenty world cup ಗೆದ್ದು ಕಾಂಪನ್ಸೇಟ್ ಮಾಡಬೇಕು ಫ್ಯಾನ್ಸ್ಗೆ, ಇಂಡಿಯನ್ ಫ್ಯಾನ್ಸ್ಗೆ. ಈಗ ತುಂಬ ಹಾರ್ಟ್ ಬ್ರೇಕ್ ಆಗಿದೆ ಇಂಡಿಯನ್ ಫ್ಯಾನ್ಸ್ಗೆ, ವರ್ಲ್ಡ್ ಕಪ್ ಸೋತ್ಬಿಟ್ರಲ್ಲ ಫೈನಲ್ಗೆ ಹೋಗಿ ಅನ್ನೋದು. ಸೊ ಅವ್ರಿಗೆಲ್ಲ ಸ್ವಲ್ಪನಾದರೂ ಸಮಾಧಾನ ಆಗಬೇಕು ಅಂದರೆ ಇದೊಂದು ವರ್ಲ್ಡ್ ಕಪ್ ಗೆದ್ದರು ಸಾಕು, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ನೆಮ್ಮದಿಯಾಗಿ ರಿಟೈರ್ಮೆಂಟ್ ತೊಗೋಬೋದು ಫ್ಯೂಚರಲ್ಲಿ ಅಂತ ನನಗನ್ಸುತ್ತೆ. ಇಂಡಿಯನ್ ಫ್ಯಾನ್ಸ್ಗೂ ಸಮಾಧಾನ ಆಗುತ್ತೆ. ಇನ್ನು ನೆಕ್ಸ್ಟಿಂದ ಸ್ವಲ್ಪ ಸುಧಾರಿಸ್ಕೊಂಡವರು ನೆಕ್ಸ್ಟಿಂದ ಟಿ ಐ ಸಿ ಸಿ ಟ್ರೋಫಿಗಳನ್ನ ಗೆಲ್ಲಕ್ಕೆ ಇನ್ನೂ ಹೆಚ್ಚಿನ ಪ್ರಯತ್ನ ಪಡ್ಬೋದು ಅಂತ ನನಗನ್ಸುತ್ತೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಈ ಟಾಪಿಕ್ ಇಷ್ಟ ಆಗಿದ್ದರೆ, ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.